ಗುಕೇಶ್ ಡಿ ಅವರು ಯಾವ ಕ್ರೀಡೆಯ ಪ್ರಸಿದ್ಧ ಆಟಗಾರರಾಗಿದ್ದಾರೆ? A hockey, B chess, D cricket, D kabaddi. ಸರಿಯಾದ ಉತ್ತರ ಬಿ ಚೆಸ್. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಭಾರತದಲ್ಲಿ ಐದನೇ ಹುಲಿ ಗಣತಿಯ ಪ್ರಕಾರ ಭಾರತದಲ್ಲಿರುವ ಹುಲಿಗಳ ಸಂಖ್ಯೆ ಎಷ್ಟು? A 1706, B 2226, C 2897, D 3167. ಸರಿಯಾದ ಉತ್ತರ ಡಿ 3167. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ದೇಶದಲ್ಲೇ ಉತ್ತಮ ಜನಸ್ನೇಹಿ ಎಂದು ಹೆಸರು ಪಡೆದ ಸಕಾಲ ಯೋಜನೆಯ ಜಾರಿಗೆ ಬಂದ ವರ್ಷ? A 2011, B 2012, C 2013, D 2014. ಸರಿಯಾದ ಉತ್ತರ ಬಿ 2012. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ.